ಮನುಷ್ಯನ ಮನಸ್ಸು ಮಾತ್ರ ಧರ್ಮ, ಜಾತಿ ಮತ್ತು ರಾಜಕೀಯದ ಅಡಗತ್ತರಿಯಲ್ಲಿ ಸಿಲುಕಿದೆ. ಬಾಂಗ್ಲಾದೇಶದಲ್ಲಿ ಅಲ್ಪಸಂಖ್ಯಾತ ಹಿಂದೂಗಳ ಮೇಲಿನ ದಾಳಿಗಳು ಮುಂದುವರಿತಾ ಇದೆ. ಭಾರತದಲ್ಲಿ ಮುಸ್ಲಿಂ ಅಲ್ಪಸಂಖ್ಯಾತರ ಮೇಲಿನ ದಾಳಿಗಳು ಮುಂದುವರಿತಾ ಇದೆ. ಬೆಂಕಿ ಇಡುವವರ ನಿಜ ಉದ್ದೇಶಗಳನ್ನ ತಿಳಿಬೇಕಾಗಿದೆ. ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಇಂದು ಜಗತ್ತು ತಂತ್ರಜ್ಞಾನವನ್ನೇ ಕರಗತ ಮಾಡಿಕೊಂಡಿದ್ರೂ ಸಹ ಮನುಷ್ಯನ ಮನಸ್ಸು ಮಾತ್ರ ಧರ್ಮ, ಜಾತಿ ಮತ್ತು ರಾಜಕೀಯದ ಅಡಗತ್ತರಿಯಲ್ಲಿ ಸಿಲುಕಾಕೊಂಡಿದೆ. ಬಾಂಗ್ಲಾದೇಶದಲ್ಲಿ ಅಲ್ಪಸಂಖ್ಯಾತ ಹಿಂದೂಗಳ ಮೇಲಿನ ದಾಳಿಗಳು ಮುಂದುವರಿತಾ ಇರುವಾಗ ಭಾರತದಲ್ಲಿ ಮುಸ್ಲಿಮರ ಮೇಲೆ ನಡೀತಾ ಇರುವಂತಹ ಗುಂಪು ಹತ್ಯೆಗಳು ನಮ್ಮನ್ನು ಆತಂಕಕ್ಕೆ ಒಳಪಡಿಸುತ್ತೆ. ಬಾಂಗ್ಲಾದೇಶದಲ್ಲಿ ಅಲ್ಪಸಂಖ್ಯಾತ ಹಿಂದೂಗಳ ಮೇಲಿನ ದಾಳಿಗಳು ಮುಂದುವರಿತಾ ಇದ್ದು, ಈ ವಾರ ಮತ್ತೊಬ್ಬ ಹಿಂದೂ ವ್ಯಕ್ತಿಯನ್ನ ಜನರ ಗುಂಪೊಂದು ಹೊಡೆದು ಕೊಂದಿರುವಂತಹ ಆಘಾತಕಾರಿ ಘಟನೆ ನಡೆದಿದೆ. ಬಾಂಗ್ಲಾದೇಶದ ರಾಜ್ಬರಿ ಜಿಲ್ಲೆಯ ಪಂಕ್ಷ ಉಪಜಿಲ್ಲೆಯ ಹೊಸೇನ್ ಡಂಗಾ ಗ್ರಾಮದಲ್ಲಿ ಬುಧವಾರ ರಾತ್ರಿ ಸುಮಾರು ಹನ್ನೊಂದು ಗಂಟೆಗೆ ತೀವ್ರ ಉದ್ವಿಗ್ನತೆ ಉಂಟಾಗಿದ್ದು, ಅಮೃತ್ ಮಂಡಲ್ ಅಲಿಯಾಸ್ ಸಾಮ್ರಾಟ್ ಅನ್ನೋ ಒಬ್ಬ ವ್ಯಕ್ತಿಯನ್ನ ಗ್ರಾಮಸ್ಥರು ಹೊಡೆದು ಕೊಂದಿದ್ದಾರೆ. ಸ್ಥಳೀಯ ಮೂಲಗಳ ಪ್ರಕಾರ ಈ ಸಾಮ್ರಾಟ್ ಸಾಮ್ರಾಟ್ ಬಾಹಿನಿ ಅನ್ನುವಂಥ ಒಂದು ಕ್ರಿಮಿನಲ್ ಗ್ಯಾಂಗ್ನ ನಾಯಕನಾಗಿದ್ದ. ಈತ ಸುಲಿಗೆ ಮತ್ತು ಕೊಲೆ ಸೇರಿದಂತೆ ಹಲವು ಗಂಭೀರ ಅಪರಾಧಗಳಲ್ಲಿ ಭಾಗಿಯಾಗಿದ್ದ ಅಂತ ಹೇಳಲಾಗತ್ತೆ. ಅಷ್ಟೇ ಅಲ್ಲ, ಕಳೆದ ವರ್ಷ ಶೇಖ್ ಹಸೀನಾ ಅವರು ಪ್ರಧಾನಿ ಸ್ಥಾನದಿಂದ ಪದಚ್ಯುತಿಯಾದಂಥ ನಂತರ ಈತ ದೇಶ ಬಿಟ್ಟು ಓಡ್ ಹೋಗಿದ್ದ. ಆದರೆ ಇತ್ತೀಚೆಗಷ್ಟೇ ತನ್ನ ಗ್ರಾಮಕ್ಕೆ ಮರಳಿದ್ದ. ಬುಧವಾರ ರಾತ್ರಿ ತನ್ನ ತಂಡದ ಜೊತೆಗೆ ಗ್ರಾಮಸ್ಥರೊಬ್ಬರ ಮನೆಯಲ್ಲಿ ಸುಲಿಗೆ ಮಾಡೋಕೆ ಯತ್ನಿಸಿದಾಗ ಜನಜಂಗುಳಿ ಈತನನ್ನು ಹಿಡಿದು ತೀವ್ರವಾಗಿ ಥಳಿಸಿದ್ದು, ಪೊಲೀಸರು ರಕ್ಷಿಸಿ ಆಸ್ಪತ್ರೆಗೆ ಸಾಗಿಸಿದ್ರೂ ಸಹ ಆತ ಸಾವನ್ನಪ್ಪಿದ್ದಾನೆ ಅಂತ ಗೊತ್ತಾಗಿದೆ. ಮೈಮೇನ್ ಸಿಂಗ್ನ ದೀಪು ಚಂದ್ರದಾಸ್ ಅನ್ನೋ ಯುವಕನನ್ನ ಈ ಹಿಂದೆ ಬರ್ಬರವಾಗಿ ಕೊಲೆ ಮಾಡಿ ದೇಹಕ್ಕೆ ಬೆಂಕಿ ಹಚ್ಚಿದ್ದ ಕೆಲವೇ ಕೆಲವು ದಿನಗಳ ನಂತರ ಈ ಘಟನೆ ನಡೆದಿದೆ. ಹಿಂದೂಗಳು ಈಗ ಆತಂಕಕ್ಕೆ ಒಳಗಾಗಿದ್ದಾರೆ. ಬಾಂಗ್ಲಾದೇಶದಲ್ಲಿ ನಡೀತಾ ಇರುವಂತಹ ಬರ್ಬರ ಹತ್ಯೆಗಳು ಅಲ್ಲಿನ ಅಲ್ಪಸಂಖ್ಯಾತ ಹಿಂದೂಗಳ ಸುರಕ್ಷತೆಯ ಬಗ್ಗೆ ಜಾಗತಿಕ ಮಟ್ಟದಲ್ಲಿ ಕಳವಳವನ್ನು ಮೂಡಿಸಿದೆ. ಇಪ್ಪತ್ತೇಳು ವರ್ಷದ ಕಾರ್ಖಾನೆ ಕಾರ್ಮಿಕ ದೀಪು ಅವರ ಮೇಲೆ ಸಹೋದ್ಯೋಗಿಯೊಬ್ಬರು ಧರ್ಮ ನಿಂದನೆಯ ಸುಳ್ಳು ಆರೋಪ ಮಾಡಿದ್ರಿಂದ ಪ್ರಚೋದಿತಗೊಂಡಂಥ ಒಂದು ಗುಂಪು, ಸುಮಾರು ನೂರ ನಲವತ್ತು ಜನರ ಉದ್ರಿಕ್ತ ಗುಂಪು ಡಿಸೆಂಬರ್ ಹದಿನೆಂಟಕ್ಕೆ ಈತನನ್ನು ಅವಮಾನವೀಯಾಗಿ ಥಳಿಸಿ ಕೊಲೆ ಮಾಡಿದ್ದಲ್ಲದೆ ಆತನ ದೇಹವನ್ನು ಮರಕ್ಕೆ ನೇತಾಕಿ ಬೆಂಕಿನೇ ಹಚ್ಚಿಬಿಟ್ಟಿತ್ತು. ಸೊ ಇಂಥ ಕೃತ್ಯಗಳನ್ನು ನೋಡಿದ ಮೇಲೆ ನಮ್ಮ ಆತ್ಮಸಾಕ್ಷಿ ಹಲವು ಪ್ರಶ್ನೆಗಳನ್ನು ಕೇಳುತ್ತೆ. ಮನುಷ್ಯರು ಮನುಷ್ಯತ್ವವನ್ನು ಮರೆತು ವರ್ತಿಸ್ತಾ ಇರೋದಾದರೂ ಯಾಕೆ? ಇದಕ್ಕೆಲ್ಲ ಕೊನೆ ಯಾವಾಗ? ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಮಾತ್ರ ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ಐದುನೂರಕ್ಕೂ ಹೆಚ್ಚು ದಾಳಿಗಳು ನಡೆದಿದೆ ಅಂತ ಮಾನವ ಹಕ್ಕು ಸಂಸ್ಥೆಗಳು ದಾಖಲಿಸಿದೆ. ಈಗ ಈ ವಾರ ನಡೆದಂಥ ಇನ್ನೊಂದು ಘಟನೆ ನಮ್ಮನ್ನು ಮತ್ತೊಮ್ಮೆ ಆಘಾತಕ್ಕೆ ಒಳಪಡಿಸಿದೆ. ಇನ್ನು ಭಾರತ ವೈವಿಧ್ಯತೆಯ ದೇಶ ಅಂತ ಹೇಳ್ಕೊಳ್ಳುವಂಥ ನಾವು ಇದೇ ವೈವಿಧ್ಯತೆಯನ್ನು ಆಯುಧವಾಗಿ ಬಳಸಿ ಅಲ್ಪಸಂಖ್ಯಾತರನ್ನು ತುಳಿಯೋ ಘಟನೆಗಳು ಸಹ ಹಲವಾರಿದೆ. ಬಾಂಗ್ಲಾದೇಶಿ ನುಸುಳುಕೋರ ಅನ್ನೋ ಹೆಸರಿನಲ್ಲಿ ಮುಸ್ಲಿಮರ ಮೇಲೆ ನಡೀತಾ ಇರುವಂಥ ಗುಂಪು ಹತ್ಯೆಗಳು ಇದಕ್ಕೆ ಸ್ಪಷ್ಟ ಉದಾಹರಣೆ.
ಇಂಥ ಕೃತ್ಯಗಳು ಗೋರಕ್ಷಣೆ, ಧಾರ್ಮಿಕ ಉದ್ವಿಗ್ನತೆ ಅಥವಾ ರಾಜಕೀಯ ಉದ್ದೇಶಗಳಿಂದ ಪ್ರೇರಿತವಾಗಿದೆ. ಮೊಹಮ್ಮದ್ ಅಖ್ಲಾಕ್ ಹತ್ಯೆ. ದೆಹಲಿಗೆ ಅಂಟಿಕೊಂಡಿರುವಂಥ ಉತ್ತರ ಪ್ರದೇಶದ ಗಡಿಭಾಗದ ದಾದ್ರಿಯ ಬಿಸಾದ್ ಗ್ರಾಮದ ಮೊಹಮ್ಮದ್ ಅಖ್ಲಾಕ್ನನ್ನ ಖಟ್ಟರ್ ಹಿಂದುತ್ವವಾದಿ ಗುಂಪೊಂದು ಜಜ್ಜಿ ಕೊಲೆ ಮಾಡಿತ್ತು. ಮನೆಯ ರೆಫ್ರಿಜಿರೇಟರ್ನಲ್ಲಿ ಗೋಮಾಂಸ ಇಟ್ಟಿದ್ದ ಅನ್ನೋ ಅನುಮಾನ ಅಷ್ಟೇ ಈ ಹತ್ಯೆಯ ಹಿಂದಿನ ಕಾರಣ ಆಗಿತ್ತು. ಸೊ ಈ ಹತ್ಯೆಯ ಎಲ್ಲ ಹದಿನೆಂಟು ಮಂದಿ ಆಪಾದಿತರು ಜಾಮೀನಿನ ಮೇಲೆ ಹೊರಗಿದ್ದಾರೆ. ಈ ಪ್ರಕರಣವನ್ನು ಮುಕ್ತಾಯಗೊಳಿಸುವಂತೆ ಯೋಗಿ ಆದಿತ್ಯನಾಥ್ ಸರ್ಕಾರ ಕಳೆದ ತಿಂಗಳು ನ್ಯಾಯಾಲಯಕ್ಕೆ ಅರ್ಜಿಯನ್ನು ಸಲ್ಲಿಸಿತ್ತು. ಅಖ್ಲಾಕ್ನನ್ನ ಬಡಿದು ಕೊಂದ್ರು ಅನ್ನೋದಕ್ಕೆ ಸಾಕಷ್ಟು ಪುರಾವೆಗಳು ಇಲ್ಲ ಅಂತ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅಲ್ವರ್ ಜಿಲ್ಲಾ ನ್ಯಾಯಾಲಯ ಆರೂ ಮಂದಿ ಆಪಾದಿತರನ್ನ ಖುಲಾಸೆಗೊಳಿಸುತ್ತೆ. ಸೊ ಆರೋಪಿಗಳ ಮೇಲಿನ ಆಪಾದನೆಯನ್ನ ಸೂಕ್ತ ಸಾಕ್ಷ್ಯಾಧಾರಗಳ ಸಹಿತ ಸಾಬೀತು ಮಾಡುವಲ್ಲಿ ಪೊಲೀಸರು ವಿಫಲರಾಗಿದ್ದಾರೆ ಅಂತ ಹೇಳಿತ್ತು. ದೇಶದ ಕಾನೂನು ಮತ್ತು ನ್ಯಾಯಾಂಗ ವ್ಯವಸ್ಥೆ ಹಿಡಿದಿರುವಂಥ ಇಳಿಜಾರಿನ ದಾರಿಯತ್ತ ಈ ಪ್ರಕರಣಗಳ ವಿಚಾರಣೆಗಳು ಬೆರಳು ಮಾಡಿದೆ. ಇನ್ನು ತಬ್ರೇಜ್ ಅನ್ಸಾರಿ ಸಾವು ಎರಡ್ ಸಾವಿರದ ಹತ್ತೊಂಬತ್ತರ ಜೂನ್ ಹದಿನೆಂಟಕ್ಕೆ ಸರಾಯಿಕೆಲಾ ಖಜ್ವಾನ್ ಜಿಲ್ಲೆಯ ಧಕ್ತಿದಿ ಗ್ರಾಮದಲ್ಲಿ ಘಟನೆ ನಡೆದಿತ್ತು. ಇತರ ಇಬ್ಬರೊಂದಿಗೆ ಸೇರಿಕೊಂಡು ಬೈಕ್ ಕಳ್ಳತನದ ಶಂಕೆಯಲ್ಲಿ ಒಂದು ಗುಂಪು ಅನ್ಸಾರಿ ಇಪ್ಪತ್ನಾಲ್ಕು ವರ್ಷ ಈತನಿಗೆ ಒಂದು ಕಂಬಕ್ಕೆ ಕಟ್ಟಾಕಿ ಗಂಟೆಗಳ ಕಾಲ ಥಳಿಸಿತ್ತು ಹಾಗೂ ಜೈ ಶ್ರೀರಾಮ್, ಜೈ ಬಜರಂಗ್ ಬಲಿ ಘೋಷಣೆಗಳನ್ನು ಕೂಗುವಂತೆ ಬಲಾತ್ಕಾರ ಮಾಡಿತ್ತು. ಗ್ರಾಮಸ್ಥರ ದೂರಿನ ಮೇರೆಗೆ ಮರುದಿನ ಸ್ಥಳವನ್ನು ತಲುಪಿದಂಥ ಪೊಲೀಸರು ಗಾಯಗೊಂಡಿದ್ದಂಥ ಅನ್ಸಾರಿಯನ್ನ ವಶಕ್ಕೆ ತೆಗೆದುಕೊಂಡು ಜೈಲಿಗೆ ಹಾಕಿದ್ರು. ಸೊ ಅಲ್ಲಿ ಆತನ ಸ್ಥಿತಿ ಬಿಗಡಾಯಿಸಿದ ನಂತರ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ಜೂನ್ ಇಪ್ಪತ್ತೆರಡಕ್ಕೆ ಈ ಅನ್ಸಾರಿ ಮೃತಪಟ್ಟಿದ್ದ. ಇನ್ನು ಎರಡ್ ಸಾವಿರದ ಇಪ್ಪತ್ತ್ಮೂರರ ಜೂನ್ ಏಳಕ್ಕೆ ಮಧ್ಯ ಭಾರತದ ಛತ್ತೀಸ್ಗಢದ ರಾಯ್ಪುರದಲ್ಲಿ ದನಗಳ ಕಳ್ಳ ಸಾಗಣೆ ಶಂಕೆ ಮೇಲೆ ಹಿಂದೂ ಬಲಪಂಥೀಯ ಗುಂಪು ಒಂದು ಇಬ್ಬರು ಮುಸ್ಲಿಂ ಪುರುಷರನ್ನ ಹೊಡೆದು ಕೊಲೆ ಮಾಡುತ್ತೆ. ಕೆಲವು ದಿನಗಳ ನಂತರ ಗಾಯಗೊಂಡಿದ್ದಂಥ ಮೂರನೇ ವ್ಯಕ್ತಿ ಕೂಡ ಸಾವನ್ನಪ್ತಾನೆ. ಭಾರತದ ಅತಿದೊಡ್ಡ ರಾಜ್ಯ ಆದಂಥ ಉತ್ತರ ಪ್ರದೇಶದ ಅಲಿಗಢದಲ್ಲಿ ಎರಡ್ ಸಾವಿರದ ಇಪ್ಪತ್ತ್ಮೂರು ಜೂನ್ ಹದಿನೆಂಟಕ್ಕೆ ಒಂದು ಗುಂಪು ಮುಸ್ಲಿಂ ವ್ಯಕ್ತಿಯನ್ನ ಥಳಿಸಿ ಕೊಲೆ ಮಾಡುತ್ತೆ. ಲಾಠಿ ಮತ್ತು ಕೋಲುಗಳನ್ನು ಹಿಡಿದುಕೊಂಡು ವಿಕೃತಿ ಮೆರಿತಾ ಇದ್ದಂಥ ವಿಡಿಯೋ ಸಾಮಾಜಿಕ ಮಾಧ್ಯಮಗಳಲ್ಲಿ ವೈರಲ್ ಆಗಿತ್ತು. ಘಟನೆಯ ನಂತರ ಸ್ಥಳೀಯ BJP ಅಧಿಕಾರಿಗಳು ಆರೋಪಿಗಳಿಗೆ ತಮ್ಮ ಬೆಂಬಲವನ್ನು ಬಹಿರಂಗವಾಗಿಯೇ ವ್ಯಕ್ತಪಡಿಸಿದ್ರು. ಇನ್ನು ಜೂನ್ ಇಪ್ಪತ್ನಾಲ್ಕು ಎರಡ್ ಸಾವಿರದ ಇಪ್ಪತ್ತ್ಮೂರಕ್ಕೆ ಛತ್ತೀಸ್ಗಢದ ದಂತೇವಾಡ ಜಿಲ್ಲೆಯಲ್ಲಿ ಒಬ್ಬ ಮಹಿಳೆ ಮತ್ತು ಆಕೆಯ ಕುಟುಂಬದ ಕೆಲ ಸದಸ್ಯರು ಕ್ರಿಶ್ಚಿಯನ್ ಧರ್ಮಕ್ಕೆ ಮತಾಂತರಗೊಂಡಿದ್ರು. ಇದನ್ನು ಸಹಿಸದ ಕೆಲ ಹಿಂದೂ ರಾಷ್ಟ್ರೀಯವಾದಿಗಳು ಅವರನ್ನು ಹತ್ಯೆ ಮಾಡಿದ್ರು. ಎರಡ್ ಸಾವಿರದ ಇಪ್ಪತ್ತೈದರ ಏಪ್ರಿಲ್ ಇಪ್ಪತ್ತೇಳಕ್ಕೆ ದಕ್ಷಿಣ ಕನ್ನಡ ಜಿಲ್ಲೆಯ ಮಂಗಳೂರಿನಲ್ಲಿ ಕೇರಳ ಮೂಲದ ಪ್ಲಾಸ್ಟಿಕ್ ಬಾಟಲಿಗಳನ್ನು ಆಯುವ ಒಬ್ಬ ಮುಸ್ಲಿಂ ಯುವಕ ಅಶ್ರಫ್ರನ್ನ ಕ್ರಿಕೆಟ್ ಆಡ್ತಿರೋರ ಒಂದು ಗುಂಪು ಅಮಾನುಷವಾಗಿ ಥಳಿಸಿ ಕೊಲೆನೇ ಮಾಡಿಬಿಡತ್ತೆ. ಈ ಘಟನೆಯಿಂದಾಗಿ ಕರ್ನಾಟಕ ತಲೆ ತಗ್ಗಿಸುವಂತಾಗಿದ್ದಂತೂ ನಿಜ. ಇನ್ನು ಇದೇ ಡಿಸೆಂಬರ್ನಲ್ಲಿ ಛತ್ತೀಸ್ಗಢದ ರಾಮನಾರಾಯಣ್ ಬಘೇಲ್ ಅನ್ನುವಂಥ ಕಡುಬಡ ದಲಿತ ಯುವಕ ಉದ್ಯೋಗವನ್ನು ಅರಸ್ಕೊಂಡು ಕೇರಳಕ್ಕೆ ಬಂದಿದ್ದ. ಕೆಲಸ ಸಿಗಲಿಲ್ಲ, ಸದ್ಯದಲ್ಲೇ ವಾಪಸ್ ಬರೋದಾಗಿ ತನ್ನ ಕುಟುಂಬಕ್ಕೂ ತಿಳಿಸಿದ್ದ. ಆದರೆ ಹಾಗೆ ಹಿಂದಿರುಗುವ ಮೊದಲೇ ಆತ ಕೋಮುದ್ವೇಷದ ನಂಜಿಗೆ ಬಲಿಯಾಗಿದ್ದ. ಹೌದು, ಕೇರಳದ ತನ್ನ ಸಂಬಂಧಿಕನ ಜೊತೆಗೆ ವಾಸಿಸ್ತಾ ಇದ್ದಂಥ ಈತ ಇದೇ ಡಿಸೆಂಬರ್ ಹದಿನೇಳಕ್ಕೆ ದಾರಿ ತಪ್ಪಿ ಪಾಲಕ್ಕಾಡ್ನ ಆಟಪಾಳಂ ಗ್ರಾಮಕ್ಕೆ ಬಂದಿದ್ದ. ಕೆಲ ಸ್ಥಳೀಯರು ಈತನನ್ನ ಕಳ್ಳ ಅಂತ ಭಾವಿಸಿ ಥಳಿಸಿದ್ರು.
ರಾಮನಾರಾಯಣ್ ಮದ್ಯದ ಅಮಲಿನಲ್ಲಿ ಇದ್ದದ್ದು ಹೌದು, ಆದರೆ ಏನನ್ನಾದರೂ ಕದ್ದಿದ್ದಾನೆ ಅನ್ನೋದಕ್ಕೆ ಯಾವುದೇ ಪುರಾವೆ ಸಾಕ್ಷ್ಯಗಳೇ ಇರಲಿಲ್ಲ. ಈವರೆಗೆ ಆತನ ವಿರುದ್ಧ ಯಾವುದೇ ಅಪರಾಧ ದಾಖಲೆಗಳು ಇಲ್ಲ ಅನ್ನೋದು ಪೊಲೀಸರ ಹೇಳಿಕೆಯಾಗಿತ್ತು. ಪೋಸ್ಟ್ಮಾರ್ಟಂ ವರದಿಗಳ ಪ್ರಕಾರ ಗುಂಪೊಂದು ಈ ಬಡಪಾಯಿಯನ್ನ ಸಾಯೋ ತನಕ ಥಳಿಸಿದೆ. ಶರೀರ ಎಲ್ಲ ಜರ್ಜರಿತವಾಗಿ ಹೋಗಿತ್ತು. ತಲೆಗೆ ತೀವ್ರತರ ಪೆಟ್ಟುಗಳು ಸೇರಿದಂತೆ ಒಟ್ಟು ಎಂಬತ್ತು ಕಡೆ ಗಾಯ ಆಗಿತ್ತು. ಆಂತರಿಕ ರಕ್ತಸ್ರಾವ ಆಗಿತ್ತು. ಹಲ್ಲೆ ಮತ್ತು ತಲೆಗೆ ಆದ ಗಾಯದಿಂದ ರಕ್ತ ಸೋರಿ ಸಾವು ಉಂಟಾಗಿದೆ ಅಂತ ವರದಿ ಹೇಳಿತ್ತು. ಸೊ ಈ ಘಟನೆ ನಡೆದಂಥ ಕೆಲ ದಿನಗಳ ನಂತರ ಘಟನೆಯ ಒಂದು ವಿಡಿಯೋ ವೈರಲ್ ಆಗಿತ್ತು. ಈ ವಿಡಿಯೋದಲ್ಲಿ ಹಲ್ಲೆಕೋರರು ಬಘೇಲ್ನನ್ನ ನೀನು ಬಾಂಗ್ಲಾದೇಶಿನಾ ಅಂತ ಕೇಳ್ತಾ ಇರುವಂಥ ದೃಶ್ಯಗಳು ಇದೆ. ಸೊ ಬಘೇಲ್ ಸಂಘ ಪರಿವಾರದ ದ್ವೇಷ ರಾಜಕಾರಣದ ಬಲಿಪಶು ಆಗ್ಬಿಟ್ಟ. ಬಾಂಗ್ಲಾದೇಶಿಯನ್ನು ಹಣೆಪಟ್ಟಿ ಕಟ್ಟಿ ಈತನನ್ನು ಕೊಲ್ಲಲಾಯಿತು. ಹಲ್ಲೆಕೋರರು ಆರ್ ಎಸ್ ಎಸ್ಗೆ ಸೇರಿದವರು, ಈ ಹಿಂದೆ ಕ್ರಿಮಿನಲ್ ಕೇಸುಗಳನ್ನು ಎದುರಿಸಿದ ದಾಖಲೆ ಹೊಂದಿದವರು ಅಂತ ಕೇರಳದ ಸಚಿವ ಎಂ ಬಿ ರಾಜೇಶ್ ಅವರು ತಿಳಿಸಿದರು. ಸೊ ಇಂಥ ಘಟನೆಗಳು ನೂರಾರಿದೆ. ಇದು ಕೆಲ ಉದಾಹರಣೆಗಳು ಮಾತ್ರ. ಇಂತಹ ಘಟನೆಗಳು ಎರಡು ಸಾವಿರದ ಹದಿನಾಲ್ಕರ ನಂತರ ಹೆಚ್ಚಾಗಿದೆ. ಹ್ಯೂಮನ್ ರೈಟ್ಸ್ ಪ್ರಕಾರ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಐವತ್ತಕ್ಕೂ ಹೆಚ್ಚು ಗೋಹತ್ಯೆ, ಗೋಮಾಂಸದ ದಾಳಿಗಳು ನಡೆದಿದೆ. ಅವುಗಳಲ್ಲಿ ಬಹುಪಾಲು ಮುಸ್ಲಿಮರೇ ಬಲಿಯಾಗಿರೋದು. ಇನ್ನು ಬಾಂಗ್ಲಾದೇಶಿ ನುಸುಳುಕೋರರು ಅನ್ನೋ ಲೇಬಲ್ ಅಡಿಯಲ್ಲಿ ಇದೆಲ್ಲವೂ ಸಹ ನಡೀತಾ ಇದೆ. ಧರ್ಮದ ಹೆಸರಲ್ಲಿ ಮಾನವತೆಯ ಕೊಲೆ ಆಗ್ತಾ ಇದೆ. ಬಾಂಗ್ಲಾದೇಶದಲ್ಲಿ ಹಿಂದೂಗಳು ಧರ್ಮ ನಿಂದನೆ ಆರೋಪಕ್ಕೆ ಒಳಗಾಗ್ತಾರೆ. ಭಾರತದಲ್ಲಿ ಮುಸ್ಲಿಮರು ಗೋಮಾಂಸ ಅಥವಾ ನುಸುಳುಕೋರ ಅನ್ನೋ ಆರೋಪಕ್ಕೆ ಬಲಿಯಾಗ್ತಿದ್ದಾರೆ. ಎರಡೂ ಜಾಗದಲ್ಲೂ ಕೆಲವು ಮೂಲಭೂತವಾದಿ ಗುಂಪುಗಳು ಇಂಥ ಹಲ್ಲೆಗಳನ್ನು ಪ್ರಚೋದಿಸುತ್ತೆ. ರಾಜಕೀಯ ನಾಯಕರು ಇದನ್ನು ಮೌನವಾಗಿ ಒಪ್ಕೊಳ್ಳೋದು ಅಥವಾ ಸಮರ್ಥಿಸೋದು ಸಮಸ್ಯೆಯನ್ನು ಹೆಚ್ಚಿಸತ್ತೆ. ಇದರಿಂದಾಗಿ ಅಲ್ಪಸಂಖ್ಯಾತರು ತಮ್ಮ ಗುರುತನ್ನು ಮರೆಮಾಚೋ ಪ್ರಯತ್ನವನ್ನೂ ಮಾಡ್ತಾರೆ. ಬಾಂಗ್ಲಾದೇಶದಲ್ಲಿ ಹಿಂದೂಗಳು ದೇಶವನ್ನು ತೊರಿತಾರೆ, ಭಾರತದಲ್ಲಿ ಮುಸ್ಲಿಮರು ಭಯದಲ್ಲೇ ಜೀವನ ಮಾಡ್ತಿದ್ದಾರೆ. ಬಾಂಗ್ಲಾದೇಶದಲ್ಲಿ ಇಸ್ಲಾಮಿಕ್ ಉಗ್ರಗಾಮಿಗಳು ಹಿಂದೂಗಳನ್ನು ಗುರಿಯಾಗಿಸ್ತಾರೆ, ಭಾರತದಲ್ಲಿ ಹಿಂದುತ್ವ ಭಯೋತ್ಪಾದಕರು ಮುಸ್ಲಿಮರನ್ನು ಗುರಿಯಾಗಿಸ್ತಾರೆ. ಒಂದು ಕಡೆ ನಾವು ಚಂದ್ರಯಾನ ಮಾಡ್ತಿದ್ದೇವೆ, ಮತ್ತೊಂದು ಕಡೆ ಮನುಷ್ಯರು ಮನುಷ್ಯರನ್ನು ಕೊಂದು ಕೊನೆಗೊಳಿಸ್ತಿದ್ದಾರೆ. ಬಿಹಾರದಲ್ಲಿ ಬಾಂಗ್ಲಾದೇಶದ ನುಸುಳುಕೋರರು ದೊಡ್ಡ ಪ್ರಮಾಣದಲ್ಲಿ ಇದ್ದಾರೆ ಅಂತ BJP ಚುನಾವಣಾ ಪ್ರಚಾರ ಮಾಡಿ ಮುಸ್ಲಿಂ ದ್ವೇಷದ ಅಲೆಯನ್ನು ಎಬ್ಬಿಸಿತ್ತು. ನುಸುಳುಕೋರರು ಇದ್ದಿದ್ರೆ ಮತದಾರರ ಪಟ್ಟಿಯ ವಿಶೇಷ ತೀವ್ರ ಪರಿಷ್ಕರಣೆಯಲ್ಲಿ ಪತ್ತೆ ಹಚ್ಚಿ ಹೇಳಬಹುದಿತ್ತಲ್ವಾ? ಆದರೆ ಮುಖ್ಯ ಚುನಾವಣಾ ಕಮಿಷನರ್ ಜ್ಞಾನೇಶ್ ಕುಮಾರ್ ಈ ಕುರಿತು ಸುದ್ದಿಗಾರರ ಪ್ರಶ್ನೆಗೆ ಉತ್ತರ ನೀಡದೇನೆ ನುಣುಚ್ಕೊಂಡ್ಬಿಟ್ರು. ಬಾಂಗ್ಲಾದೇಶದ ದೀಪು ಮತ್ತು ಅಮೃತ್ರಂತೆ ಭಾರತದ ಅಖ್ಲಾಕ್ ಮತ್ತು ತಬ್ರೇಜ್ ಬಘೇಲ್ರಂಥ ಅಮಾನವೀಯ ಸಾವುಗಳು ಈಗಲಾದರೂ ಎಲ್ಲರನ್ನ ಬಡಿದೆಬ್ಬಿಸ್ಲಿ. ಮನುಷ್ಯರು ಮನುಷ್ಯತ್ವವನ್ನು ಮರೆತು ವರ್ತಿಸೋದು ನಿಜವಾಗ್ಲೂ ಖೇದಕರ ಸಂಗತಿ. ಆದರೆ ಈಗಲೂ ನಮಗೆ ನಂಬಿಕೆ ಇದೆ, ಆಸೆ ಇದೆ. ನಾವು ಒಗ್ಗೂಡಿ ನಿಂತರೆ ಇದಕ್ಕೆಲ್ಲ ಕೊನೆ ಹಾಡೋಕೆ ಸಾಧ್ಯ ಇದೆ. ಧರ್ಮ ಒಗ್ಗಟ್ಟಿನ ಸಾಧನವಾಗಿರಲಿ, ವಿಭಜನೆಯ ಆಯುಧ ಆಗಬಾರ್ದು. ನಮ್ಮ ಸುತ್ತಮುತ್ತಲಿನವರನ್ನ ಮಾನವರಂತೆ ನಾವು ನೋಡೋಣ, ಧರ್ಮದ ಚಿಹ್ನೆಗಳನ್ನಾಗಿ ಅಲ್ಲ. ಅದರಲ್ಲಿ ಮಾತ್ರ ನಿಜವಾದ ಬದಲಾವಣೆ ತರೋಕೆ ಸಾಧ್ಯ. ಇದು ನಮ್ಮ ಜವಾಬ್ದಾರಿ, ನಾವೇ ಅದರ ಪರಿಹಾರ ಕೂಡ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.